ಸೋಲ್ತೀನಿ ಅನ್ನೋದು ಕನಸನಾಗನು ಬಂದಿರಬಾರ್ದು. ಇದು ಒಂದು ಪರೀಕ್ಷೆ ಗೆದ್ನಿ ಅಂದ್ರೆ ಎಲ್ಲವನ್ನು ನಾಳೆ ಪಿ ಎಸ್ ಐ ಆಗೋಣ, ಇವೆಲ್ಲ ಓದಿರಲ್ಲ, ಇವೆಲ್ಲರ ಸ್ಟೇಷನ್ದಾಗ ಯೂಸ್ ಆತವ. ಒಬ್ಬನಿಗೆ ಹಿಡ್ಕೊಂಡು ಬರ್ತೀರಪ್ಪ, ಹೇಳೋ ಅಕ್ಬರ್ನ ಅಪ್ಪನ ಹೆಸರು ಹೇಳು, ಹಾ ಬಿಡ್ತೀನಿ ಅಂತ ಹೇಳಿ ಬಿಡ್ಲಿಕ್ಕಾಗ್ತದ. ಪರೀಕ್ಷೆದಲ್ಲಿ ಉತ್ತರಗಳನ್ನು ನಿಭಾಯಿಸುವ ನಿನ್ನ ಆಲೋಚನೆಗಳೇ ನಿನ್ನ ಮೈಂಡ್ ಸೆಟ್ ಮುಂದೆ ನೌಕರಿ ಮಾಡುವುದು. ಪಟ್ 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 ಪಟ್. ನೀವು ಎಕ್ಸಾಮ್ ಬರೆಯುವ ಗಳಿಗೆ ಹೆಂಗಿರ್ಬೇಕು ಗೊತ್ತನ್ರಿ? ಓದಿರುವ ವಿಷಯ, ಬಂದಿರುವ ಪ್ರಶ್ನೆ, ಬರೆಯುತ್ತಿರುವ ಸಮಯ, ಬರೆಯುವ ಮನಸ್ಸು ಸರಳ ರೇಖೆಯಲ್ಲಿ ಇದ್ದರೆ ನೀವೇ ಒಂದೇ ರ್ಯಾಂಕ್ ಇರ್ತೀರಿ, ಫಸ್ಟ್ ರ್ಯಾಂಕ್. ಇವತ್ತು ನೀವು ಭಯ ಪಟ್ಟಿರಬಹುದು, ಪರೀಕ್ಷೆ ಬರೆದು ಹೊರಗೆ ಬಂದ ಬಳಿಕ ಆ ಪರೀಕ್ಷೆ ನಿಮಗೆ ಖುಷಿ ಸಿಗಬೇಕು. ಇದು ನಾ ಹೇಳೋದು. ಬಹಳ ಅದ್ಭುತ ಚಂದ ಇರ್ತದೆ ರೀ ಎಕ್ಸಾಮ್ಗಳು. ಸೋಲ್ತೀನಿ ಅನ್ನೋದು ಕನಸನಾಗನು ಬಂದಿರಬಾರ್ದು, ಹಂಗಂತೇಳಿ ಗೆಲ್ತೀನಿ ಅಂತೇಳಿ ಹೊಚ್ಕೊಂಡು ಮುಕ್ಕೋಬಾರ್ದು. ಭಾಳ ಸಮಸ್ಯೆ ಅದಾವ್ರಿ ಇವು ಜೀವನ. ನೀವೆಲ್ಲ ಏನ್ ಅನ್ಕೊಂಡ್ರಿ ಅಂದ್ರೆ ರಿಯಲಿ ಇದು ಒಂದು ಪರೀಕ್ಷೆ ಗೆದ್ನಿ ಅಂದ್ರೆ ಎಲ್ಲವನ್ನು ಗೆದ್ದತೀನಿ, ಭಾಳ ತಪ್ಪದ. ಈ ಪರೀಕ್ಷೆ ನೀವು ಗೆದ್ದು ಬಿಟ್ರಿ ಅಂದ್ರೆ ಸರ್ಕಾರ ನಿಮಗೊಂದು ಜವಾಬ್ದಾರಿ ಕೊಡ್ತು ಅಂದ್ರೆ ಇದರ ಹತ್ತು ಪಟ್ಟು ನಿಮಗೆ ಜವಾಬ್ದಾರಿ ಇರ್ತದ. ಇಲ್ಲಿದಿಂದನೇ ನೀವು ಒತ್ತಡವನ್ನು ನಿಭಾಯಿಸುವ ಶಕ್ತಿ ಹೊಂದಲಿಕ್ಕೆ ಚಾಲೂ ಮಾಡಿರ್ತೀರಿ ಅಂದಂಗ. ಈ ಎಕ್ಸಾಮ್ ಅನ್ನೋದು ನಿಮ್ಮ ಇಂಟ್ಲಿ ಸರ್, ನಾ ಒಂದು ಕ್ವಶನ್ ನಂದು ಏನಂದ್ರ, ನೀವು ನಾಳೆ ಪಿ ಎಸ್ ಐ ಆಗೋಣ, ಇವೆಲ್ಲ ಓದಿರಲ್ಲ, ಇವೆಲ್ಲರ ಸ್ಟೇಷನ್ದಾಗ ಯೂಸ್ ಆತವ. ಒಬ್ಬನಿಗೆ ಹಿಡ್ಕೊಂಡು ಬರ್ತೀರಪ್ಪ, ಹೇಳೋ ಅಕ್ಬರ್ನ ಅಪ್ಪನ ಹೆಸರು ಹೇಳು, ಹಾ ಬಿಡ್ತೀನಿ ಅಂತ ಹೇಳಿ ಬಿಡ್ಲಿಕ್ಕಾಗ್ತದ. ಇಲ್ಲಿ ಓದಿರುವ ನಾಲೆಜ ನಾ ನಿರ್ವಹಣೆ ಮಾಡುವ ಪಿ ಎಸ್ ಐ ಹುದ್ದೆಗೆ ಒಂದು ಪರ್ಸೆಂಟೇಜ್ನು ಸಂಬಂಧ ಇಲ್ಲ. ಮತ್ತೆ ಯಾಕೆ ತೋತಾರ ಸರ್ ಇವೆಲ್ಲ ಅಂತ ನಮಗ ಅನಿಸ್ತದ. ನೀನು ವಾಸ್ತವಿಕ ಸ್ಥಿತಿಗಳನ್ನ ಹೆಂಗೆ ಹ್ಯಾಂಡಲ್ ಮಾಡ್ತೀಯ ಅನ್ನೋದನ್ನ ಇದ್ರ ಮ್ಯಾಗನೆ ಗೊತ್ತಾಗ್ತದ ಸರ್. ಪರೀಕ್ಷೆದಲ್ಲಿ ಉತ್ತರಗಳನ್ನು ನಿಭಾಯಿಸುವ ನಿನ್ನ ಆಲೋಚನೆಗಳೇ ನಿನ್ನ ಮೈಂಡ್ ಸೆಟ್ ಮುಂದೆ ನೌಕರಿ ಮಾಡುವುದು. ನಿಮ್ಮ ಮಾನಸಿಕ ಸ್ಥಿತಿಗಳು ಅರ್ಥೈಸಿಕೊಳ್ಳಲಿಕ್ಕೆ ಈ ಪರೀಕ್ಷೆಗಳ ತೋತಾರ. ಎಷ್ಟು ಪ್ರೆಸ್ಸರ, ಎಷ್ಟು ಒತ್ತಡಗಳನ್ನು ನೀನು ನಿಭಾಯಿಸಬಲ್ಲೆ, ಯಾವ ಪ್ರಮಾಣದಲ್ಲಿ ನೀನು ಗೊತ್ತಿಲ್ಲಾರದ ಪ್ರಶ್ನೆಗಳನ್ನು ಎದುರಿಸಬಲ್ಲೆ. ಪ್ರಶ್ನೆ ಅಂದ್ರೆ ಸಮಸ್ಯೆಗಳನ್ನ, ಅವುಗಳಿಗೆ ಪಾಸಿಟಿವ್ ಆಗಿ ಹ್ಯಾಂಗ ನೀನು ಡಿಸಿಷನ್ ತೋತಿ, ಇವೆಲ್ಲ ನಾವು ಉತ್ತರ ಹಾಕೋದ್ರ ಮ್ಯಾಗನೇ ನಿರ್ಧಾರ ಆಗ್ತದೆ ನಮ್ಮ ಭವಿಷ್ಯ. Exam it is not a knowledge, it is part of psychology. ಅದನ್ನ ಅರ್ಥ ಮಾಡ್ಕೊರಿತಾವು. ಏನ್ ಇಲ್ಲ ಸರ್, ತೊಂದರೆ ಇಲ್ಲ.